ಚಿಕ್ಕಬಳ್ಳಾಪುರದಲ್ಲಿ ಸರಗಳ್ಳತನ ಪ್ರಕರಣ, ಮಹಿಳೆಯರನ್ನ ಟಾರ್ಗೆಟ್ ಮಾಡಿದ ಖದೀಮರು. ಮಾಸ್ಕ್ ಧರಿಸಿ ಬೈಕ್ನಲ್ಲಿ ಕಳ್ಳರು ತಮ್ಮ ಕೈಚಳಕವನ್ನು ತೋರಿಸಿ ಮಹಿಳೆಯ ಕತ್ತಿನಲ್ಲಿದ್ದ ಚೈನ್ ಕದ್ದು ಎಸ್ಕೇಪ್ ಆದ ಘಟನೆ ಇಂದು ಚಿಕ್ಕಬಳ್ಳಾಪುರ ನಗರದಲ್ಲಿ ಮತ್ತೆ ಮರುಕಳಿಸಿದೆ. ಕಳೆದ 3 ದಿನಗಳ ಹಿಂದೆ ಚಿಕ್ಕಬಳ್ಳಾಪುರ ನಗರದಲ್ಲಿ ಸರಗಳ್ಳತನ ಪ್ರಕರಣಗಳು ಮಾಸುವ ಮುನ್ನವೇ ಇಂದು ಚಿಕ್ಕಬಳ್ಳಾಪುರ ನಗರಸಭೆಯ ಕಚೇರಿ ಪಕ್ಕದಲ್ಲಿರುವ ಸುಬ್ಬರಾಯನಪೇಟೆಯಲ್ಲಿ ಮಹಿಳೆಯರು ವಾಕಿಂಗ್ ಮಾಡುವ ವೇಳೆ ಬೈಕ್ನಲ್ಲಿ ಬಂದ ಕಳ್ಳರು ಮಹಿಳೆಯ ಬಳಿ ಬಂದು ಕತ್ತಿನಲ್ಲಿದ್ದ ಚೈನ್ ಕದ್ದು ಪರಾರಿಯಾಗಲು ಮುಂದಾಗಿದ್ದಾರೆ.
ಗರ್ಲ್ಸ್ ಸ್ಕೂಲ್ ಕಡೆಯಿಂದ ನಾವು ಬರ್ತಾ ಇದ್ವಿ. ನಾವು ಸುಬ್ರಾಯನಪೇಟೆಯಿಂದ ಹಿಂಗೆ ಬಂದು ನಾನು ಟರ್ನ್ ಆದರು ಅವರು. ನಾವು ಆ ಕಡೆ ಬಂದು ಅಡ್ಡ ಬಂದು ಗಾಡಿ ಇಟ್ಟರು. ನಾನು ಇದೇನು ಅಡ್ಡ ಇಟ್ಟರು ಅಂತ ನಿಂತ್ಕೊಂಡೆ. ನಿಂತ್ಕೊಂಡಿದ ತಕ್ಷಣ ಅವ್ರು ಕತ್ತಿಗೆ ಕೈ ಹಾಕಿದ್ರು. ನಾನು ಒಂದು ಕೈಯಲ್ಲಿ ಇಟ್ಕೊಂಡೆ ಮುಷ್ಟಿ. ಆ ಅರ್ಧ ಎಳೆ ಅವ್ರು ಕಿತ್ಕೊಂಡು ಹೋದ್ರು. 55 ಗ್ರಾಮ್ ಇತ್ತು, ಎರಡು ಮಾಂಗಲ್ಯ, ನಾಲ್ಕು ಗುಂಡು, ಅರ್ಧ ಸರ ಕಿತ್ಕೊಂಡು ಹೋದ್ರು.
ಅವ್ರು ಯಾವ ತರ ಇದ್ರಮ್ಮ?
ಅವ್ರು ಸಣ್ಣ ಉದ್ದಕ್ಕಿದ್ರು, ಮಾಸ್ಕ್ ಹಾಕೊಂಡಿದ್ರು ಇಬ್ರು. ಹಿಂದೆ ಕೂತಿರೋ ಕತ್ತಿಗೆ ಕೈ ಹಾಕಿ ಕಿತ್ಕೊಂಡು.
ಗಾಡಿ ಯಾವ ತರ ಇತ್ತು?
ಗಾಡಿ ಅದೆಲ್ಲ ನೋಡಿಲ್ಲ, ಬ್ಲ್ಯಾಕ್ ಕಲರ್.
ಆಯ್ತು, ಅವ್ರು ಕಿತ್ಕೊಂಡಾಗ ನೀವು ಕಿರ್ಚ್ಕೊಂಡ್ರಾ?
ಕಿರ್ಚ್ಕೊಂಡೆ. ಇಲ್ಲೆಲ್ಲ ಇತ್ತು ಪಾಪ, ಏನು ಕ್ರಿಮಿನಲ್ ಅಂತ ಅವ್ರಿಗೆ ಗೊತ್ತಾಗ್ಲಿಲ್ಲ. ಆಮೇಲೆ ಎಲ್ಲ ಈಚೆ.
ಗಾಡಿ ರನ್ನಿಂಗ್ ಅಲ್ಲೇ ಇತ್ತಾ?
ರನ್ನಿಂಗ್ ಅಲ್ಲೇ ಇತ್ತು.
ರನ್ನಿಂಗ್ ಅಲ್ಲೇ ಇತ್ತು, ರನ್ನಿಂಗ್ ಅಲ್ಲೇ ಕಿತ್ಕೊಂಡು ಹಂಗೆ ಹೊರ್ಟೋಗ್ಬಿಟ್ರಾ? ಗಾಡಿ ಇಳಿದಿದ್ರಾ ಅಥವಾ ಗಾಡಿಯಲ್ಲಿದ್ರ?
ಗಾಡಿಲೇ ಕುತ್ಕೊಂಡು ಹಂಗೆ ಅಟ್ಯಾಕ್ ಮಾಡಿದ್ರು. ಆ ಕಡೆ ಚರಂಡಿ ಕಡೆ, ನಾನು ಚರಂಡಿ ಹೋಗ್ತಾ ಇದ್ದೆ. ಈ ಕಡೆ ಅಡ್ಡ ನಿಂತ್ಕೊಂಡು ಚರಂಡಿ ಆ ಕಡೆ ಹೋಗೋಕ್ಕೂ ಆಗ್ದಿರ ಕೈ ಕತ್ತಾಕಿ.
ಎಷ್ಟೊತ್ತಲ್ಲಮ್ಮ ಹಿಂಗಾಗಿದ್ದು?
ಇವಾಗ ಒಂದು 20 ನಿಮಿಷ ಆಯ್ತು.
ಇದೇ ವೇಳೆ ಮಹಿಳೆ ಚೈನ್ ಅನ್ನ ಗಟ್ಟಿಯಾಗಿ ಹಿಡಿದುಕೊಂಡ ಹಿನ್ನೆಲೆ ಅರ್ಧ ಚೈನ್ ಪೀಸ್ ಆಗಿದ್ದು, ಉಳಿದ ಅರ್ಧ ಚೈನ್ ತೆಗೆದುಕೊಂಡು ಎಸ್ಕೇಪ್ ಆಗಿದ್ದಾನೆ. ನಗರದ ಗಾಯತ್ರಿ ಮತ್ತು ಲಕ್ಷ್ಮಿ ಎಂಬುವರನ್ನ ಇಂದು ಸಂಜೆ 6 ಗಂಟೆ ಸಮಯದಲ್ಲಿ ವಾಕಿಂಗ್ ಮಾಡುವ ವೇಳೆ ಅಪರಿಚಿತ ದ್ವಿಚಕ್ರ ವಾಹನ ಸವಾರರು ಗಾಯತ್ರಿ ಎನ್ನುವರ ಕತ್ತಿನಲ್ಲಿದ್ದ ಮಾಂಗಲ್ಯ ಸರಕ್ಕೆ ಕೈ ಹಾಕಿದ್ದಾರೆ. ಇದರಿಂದ ಕಿರುಚಾಡಿದ ಮಹಿಳೆ ಚೈನನ್ನ ಗಟ್ಟಿಯಾಗಿ ಹಿಡಿದುಕೊಂಡಿದ್ದಾಳೆ. ಇದರಿಂದ ಅರ್ಧ ಚೈನ್ ಮತ್ತು ನಾಲ್ಕು ಗುಂಡುಗಳು ಕಳ್ಳರ ಪಾಲಾಗಿವೆ. ನಂತರ ತಮ್ಮ ಸ್ನೇಹಿತೆಯಾದ ಲಕ್ಷ್ಮಿಗೆ ಕತ್ತಿಗೆ ಕೈ ಹಾಕಲು ಮುಂದಾಗಿದ್ದು, ಸಾಧ್ಯವಾಗದ ಹಿನ್ನೆಲೆ ತಕ್ಷಣ ಸ್ಥಳದಿಂದ ಎಸ್ಕೇಪ್ ಆಗಿದ್ದಾರೆ. ಇನ್ನು ಮಾಹಿತಿ ತಿಳಿದ ಕೂಡಲೇ ಸ್ಥಳಕ್ಕೆ ನಗರ ಠಾಣಾ ಪಿಎಸ್ಐ ನಂಜುಂಡಯ್ಯ ಹಾಗೂ ಸಿಬ್ಬಂದಿ ಭೇಟಿ ನೀಡಿ ಸರದ ಬಗ್ಗೆ ಹಾಗೂ ಘಟನೆಯ ಬಗ್ಗೆ ಮಾಹಿತಿ ಪಡೆದು ದೂರು ದಾಖಲಿಸಿಕೊಂಡು ಕಳ್ಳರಿಗಾಗಿ ಬಲೆ ಬೀಸಿದ್ದಾರೆ. ಸದ್ಯ ಚಿಕ್ಕಬಳ್ಳಾಪುರದಲ್ಲಿ ಇತ್ತೀಚಿನ ದಿನಗಳಲ್ಲಿ ಏರಿಕೆಯಾಗಿರುವ ಸರಗಳ್ಳತನ ಪ್ರಕರಣಗಳು ಜನರಲ್ಲಿ ಆತಂಕವನ್ನ ಉಂಟು ಮಾಡಿವೆ. ನಾಗರಿಕರು ತಮ್ಮ ಸುರಕ್ಷತೆ ಬಗ್ಗೆ ಹೆಚ್ಚಿನ ಎಚ್ಚರಿಕೆಯಿಂದ ಇರಬೇಕೆಂದು ಪೊಲೀಸರು ಸಲಹೆ ನೀಡಿದ್ದಾರೆ.